ಮಿರ್ಚಿಯಲ್ಲಿ ಮುತ್ತುರಾಜ್. ಮುತ್ತುರಾಜ್.
ನಮಸ್ಕಾರ. ಒಂದು ಅಪರೂಪದ ಕಾರ್ಯಕ್ರಮ ಅಂತ ಅನಿಸುತ್ತೆ. ಯಾಕಂದರೆ Rajkumar ಅವರ ಹೆಸರು ಹೇಳೋದೇ ಒಂದು ಅಪರೂಪದ ವಿಷಯ ಅಂತಿರ್ಬೇಕಾದ್ರೆ ಅವ್ರ ಕುರಿತು ಮಾಡುವಂಥ ಕಾರ್ಯಕ್ರಮಗಳು ಕೂಡ ಅಪರೂಪದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ನನ್ನ ಹೆಸರು ರುಕ್ಕೋಜಿ ರಾವ್ ಅಂತ. ಮಾಮೂಲಿಯಾಗಿ ಬರವಣಿಗೆಯಲ್ಲಿ ದೊಡ್ಡ ಹುಲ್ಲೂರು ರುಕ್ಕೋಜಿ ಅಂತ ಬಳಸ್ತೀನಿ ನಾನು. ಸಾಮಾನ್ಯವಾಗಿ ನಾನು ಪತ್ರಕರ್ತ, ವಿಶೇಷವಾಗಿ ಬರಹಗಾರ, ಸಾಹಿತಿ ಏನೇನೋ ಹೇಳ್ತಾರೆ. ಆದರೆ ನಾನು ನನ್ನ ಜೀವನದ ಬಹಳ ಭಾಗವನ್ನು ಪತ್ರಕರ್ತನಾಗಿ ಕಳೆದಿದ್ದೀನಿ. ಅದರಲ್ಲೂ ವಿಶೇಷವಾಗಿ ಚಲನಚಿತ್ರ ಪತ್ರಕರ್ತ ಅಂತ ನಾನು ಹೇಳ್ಬೋದು. ನನಗೇನಂದರೆ ಒಂದು ವಿಶೇಷವಾದ ಸಂದರ್ಭ ಏನಪ್ಪ ಅಂತಂದರೆ, ಈ PhD ಮಾಡಬೇಕು ಅಂತ, ಸಂಶೋಧನೆ ಮಾಡಬೇಕು ಅಂತ, ಯಾರ ಬಗ್ಗೆ, Rajkumar ಅವ್ರ ಬಗ್ಗೆ ಅಂತ ಒಂದು ಮನಸ್ಸು ಬಂತು. ಆ ಸಂಶೋಧನೆ ಮಾಡಬೇಕು ಅಂತ ಡಾಕ್ಟರ್ ಸಿದ್ಧಲಿಂಗ ಅವರ ನೇತೃತ್ವದಲ್ಲಿ ಸಂಶೋಧನೆ ಮಾಡೋಕ್ಕೆ ಶುರು ಮಾಡಿದಾಗ ನನಗೇನೋ ಒಂಥರ ಅತೃಪ್ತಿ ಕಾಣಿಸ್ತು. ಅಂದರೆ ಏನು ಒಂದು 180-200 ಪುಟಗಳಲ್ಲಿ Rajkumar ಅವ್ರನ್ನ ಹೇಳೋಕ್ಕಾಗಲ್ಲ ಅನ್ನೋದೇ ಅತೃಪ್ತಿ. ಆವಾಗ ನನಗೆ ತುಂಬ ದಿವಸಗಳು ಅದನ್ನು ಯೋಚನೆ ಮಾಡಿದೆ, ಇದು ಬೇಡ ನನಗೆ, ಈ ಡಾಕ್ಟ್ರೇಟ್ ಅನ್ನೋದಾಗಲಿ ಇನ್ನೊಂದು ಏನೂ ಬೇಡ ನನಗೆ, Rajkumar ಅವ್ರ ಬಗ್ಗೆ ಹೆಚ್ಚು ಡೀಪಾಗಿ, ಅಂದರೆ ಹೆಚ್ಚು ಆಳವಾಗಿ ಯಾಕೆ ನಾನು ಸಂಶೋಧನೆ ಮಾಡಬಾರ್ದು ಅಂತ ಯೋಚನೆ ಮಾಡಿ ನನ್ನ ಎಲ್ಲ ದಾರಿಯನ್ನು ಬದಲಾಯಿಸಿಕೊಂಡು Rajkumar ಅವರ ಸಂಶೋಧನೆ ಕಡೆಗೆ ಗಮನ ಕೊಟ್ಟೆ. ಆ ಸಂಶೋಧನೆಯ ಫಲವಾಗಿ ರೂಪುಗೊಂಡಿರೋದೇ ಈ ಡಾಕ್ಟರ್ ರಾಜಕುಮಾರ್ ಸಮಗ್ರ ಚರಿತ್ರೆ ಅನ್ನೋ ಈ ಎರಡು ಬೃಹತ್ ಕೃತಿಗಳು. ಈ ಬೃಹತ್ ಕೃತಿಗಳ ಬಗ್ಗೆ ಈಗ ನಾನು ಈ ಸಂದರ್ಭದಲ್ಲಿ ಬಹಳ ವಿಮರ್ಶಕರು, ರಾಜ್ಯದ ಬಹಳ ದೊಡ್ಡ ದೊಡ್ಡ ಪ್ರಾಜ್ಞರು ಬಹಳ ವಿಚಾರಗಳು ಹೇಳ್ಕೊಂಡಿದ್ದಾರೆ. ಹೀಗಾಗಿ ನಾನೇ ನನ್ನ ಪುಸ್ತಕದ ಬಗ್ಗೆ ಹೇಳೋದು ಅಷ್ಟೇನು ಚೆನ್ನಾಗಿರಲ್ಲ. ಇದು ಅಪರೂಪದ ಪುಸ್ತಕ ಅಂತ ಹೇಳಿದ್ದಾರೆ, ವಿಶ್ವದಲ್ಲಿ ಇಲ್ಲ ಅಂತ ಹೇಳಿದ್ದಾರೆ, ಭಾರತದಲ್ಲಿ ಯಾವ ನಟನ ಬಗ್ಗೆನೂ ಈ ರೀತಿ ಬಂದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಅದು ನನಗೆ ಅಷ್ಟು ಗೊತ್ತಿಲ್ಲ. ವಿದೇಶದ ಬೇರೆ ಬೇರೆ ಭಾಷೆಗಳ ಸಾಹಿತ್ಯ ನಾನು ಓದಿಲ್ಲ. ವಿದ್ವಾಂಸರು ಹೇಳಿದ್ದ ಮಾತುಗಳನ್ನು ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. Rajkumar ಅನ್ನೋದು ಒಂದು ರೂಪಕನ ಅಥವಾ ಪ್ರತಿಮೆನ ಅಥವಾ ಏನು ಆದರ್ಶನ ಏನು ಅನ್ನೋದು ಬಹಳ ಜನ ಇನ್ನೂ ಚರ್ಚೆ ಮಾಡ್ತಾನೇ ಇದ್ದಾರೆ. ಅವರನ್ನು ಹೀಗೆ ಅಂತ ಒಂದು ನಿರ್ದಿಷ್ಟವಾದ ಒಂದು ಗುರಿಗಾಗಲಿ, ಒಂದು ಕ್ರಿಯೆಗಾಗಲಿ, ಒಂದು ಇದಕ್ಕಾಗಲಿ ಅವ್ರನ್ನ ತೊಡಗಿಸ್ಕೊಳಕ್ಕಾಗೋದೇ ಇಲ್ಲ, ಅವ್ರನ್ನ ಲಿಮಿಟ್ ಮಾಡೋಕ್ಕಾಗೋದೇ ಇಲ್ಲ. ಅಂದರೆ ಈ ಪುಸ್ತಕದ ವಿಚಾರದಲ್ಲಿ ಎಷ್ಟು ಹೇಳಬೇಕು, ಏನು ಹೇಳಬೇಕು ಅನ್ನೋದೇ ಬಹಳ ಕಷ್ಟದ ವಿಷಯ. ಅದನ್ನು ನಾನೇ ತುಂಬ ತನ್ಮಯವಾಗಿ ಬರೆದಿರೋದ್ರಿಂದ ಸುಮಾರು ಎಲ್ಲ ದಾಖಲೆಗಳನ್ನು ಅದು ಮೀರಿ ಬೇರೆ ಬೇರೆ ರೀತಿ ಆಗಿರೋದ್ರಿಂದ ಈ ವಿಚಾರಗಳನ್ನು ಎಷ್ಟು ಹೇಳಬೇಕು, ಏನು ಮಾಡಬೇಕು ಅನ್ನೋದು ನನಗೆ ನಿಜವಾಗ್ಲೂ ಗೊಂದಲದ ವಿಷಯನೇ. ಯಾಕೆ ಅಂದರೆ ಇದು 33 ಟನ್ ಪೇಪರ್ ಯೂಸ್ ಮಾಡಿದ್ವಿ, ಅಂದರೆ ಕಾಗದ, ಆಮೇಲೆ ಇದರ ವಿನ್ಯಾಸಕ್ಕೆ ಪುಟ ವಿನ್ಯಾಸ ಮತ್ತು ಫೋಟೋ ಹಾಕೋದಕ್ಕೇ 2.5 ವರ್ಷ ಹಿಡಿತು ಅನ್ನೋದಾಗಲಿ, ಅಥವಾ ಈ ಪ್ರಿಂಟ್ ಮಾಡಿದ್ದನ್ನು ಒಣಗಿಸೋದಕ್ಕೆ ಹಾಕೋಕ್ಕೆ 40-60 ಸೈಟಷ್ಟು ಜಾಗನೇ ಬೇಕಾಗಿತ್ತು ಅನ್ನೋದಾಗಲಿ, ಈ ರೀತಿ ಎಷ್ಟು ವಿಚಾರಗಳನ್ನು ಹೇಳಿದ ನನಗೆ 15 ವರ್ಷ ತಗೋತು ಅನ್ನೋದಾಗಲಿ, ಈ ರೀತಿ ಎಷ್ಟು ವಿಚಾರಗಳನ್ನು ಹೇಳಿದ್ರು ಕಡಿಮೆನೇ ಅಂತ ಅನಿಸುತ್ತೆ ನನಗೆ. ಅಂದರೆ ಆ ಪುಸ್ತಕದ ಬಗ್ಗೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಏನು ಹೇಳೋಕ್ಕಾಗಲ್ಲ. ಅಂದರೆ ಹೇಗೆ Rajkumar ಅವರ ಸಾಧನೆ ಅಗಾಧವಾಗಿದೆಯೋ, ಅತಿ ದೊಡ್ಡದಾಗಿದೆಯೋ, ಆಮೇಲೆ ನಿಲ್ಕೊಲ್ವೋ, ಅದು ಮಾಮೂಲಿ ಮಾತುಗಳಿಗೆ ನಿಲ್ಕೊಂಥದ್ದಲ್ಲ. ಇವತ್ತು ಆರಂಭದ ದಿವಸಗಳಲ್ಲಿ ಬುದ್ಧಿಜೀವಿಗಳು ಬಹಳ ಜನ ಡಾಕ್ಟರ್ Rajkumar ಅವರ ಬಗ್ಗೆ ಮಾತಾಡೋದು ಎಲ್ಲೋ ಒಂದು ರೀತಿಯ ಹಿಂಜರಿಕೆ ಇತ್ತು ಅವರಿಗೆ. ಅಂದರೆ ಅವ್ರು ಮಾತಾಡೋದು ಸರಿನಾ ಇಲ್ವಾ, ನಾವು ಮಾಮೂಲಿಯಾಗಿ ಅಭಿಮಾನಿಗಳು ಅನಿಸ್ಕೊಂಡ್ಬಿಡ್ತೀವ ಅಂತ ಈ ಥರ ಎಲ್ಲ ಇತ್ತು. ಆದರೆ ಈಚಿನ ದಿವಸಗಳಲ್ಲಿ, ಅಂದರೆ ಕಳೆದ 10-15 ವರ್ಷಗಳಿಂದ ಈಚೆಗೆ Rajkumar ಅವರ ಬಗ್ಗೆ ಮಾತಾಡೋದು ಕೂಡ ಒಂದು ಹೆಮ್ಮೆಯ ವಿಷಯ. ಅವರು ಕನ್ನಡಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ, ಅವರ ಸಾಧನೆ ಅಷ್ಟಿಷ್ಟಲ್ಲ. ಆಮೇಲೆ ಒಬ್ಬ ಮನುಷ್ಯ ಇಡೀ ಸಾಂಗ್ ರೆಕಾರ್ಡಿಂಗ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಇಷ್ಟು ಆವರಿಸ್ಕೊಂಡು ಕನ್ನಡ ಸಂಸ್ಕೃತಿಯಲ್ಲಿ ಇಷ್ಟು ಬೆರೆತು ಹೋಗಕ್ಕೆ ಸಾಧ್ಯವಾ ಅನ್ನೋದು ತುಂಬ ಆಶ್ಚರ್ಯಕರವಾಗಿದೆ. ಹೀಗಾಗಿ ನಾನು ಆ ಕೆಲಸನ ಮಾಡುವಾಗ ನನ್ನ ನಿರೀಕ್ಷೆಗಳೇನಿರಲಿಲ್ಲ. ಇಡಿಯಾಗಿ ಡಾಕ್ಟರ್ Rajkumar ಅವರು ಸಂಬಂಧಪಟ್ಟ ಹಾಗೆ ಒಂದು ದಾಖಲೀಕರಣ, ಅಂದರೆ ಇತಿಹಾಸನ ದಾಖಲಿಸೋದು, ಒಬ್ಬ ಪತ್ರಕರ್ತಾಗಿ ದಾಖಲಿಸ್ಬೇಕಷ್ಟೇ ಅನ್ನೋದು ನನ್ನ ಭಾವನೆ ಆಗಿತ್ತು. ಆ ದೃಷ್ಟಿಯಿಂದ ದಾಖಲಿಸಿದೆ. ಹೀಗಾಗಿ ಇದರಿಂದ ನನಗೆ ಪ್ರಶಸ್ತಿ ಬರುತ್ತೆ ಅನ್ನೋದಾಗಲಿ, ಆಮೇಲೆ ತುಂಬ ಹಣ ಬರುತ್ತೆ ಅನ್ನೋದಾಗಲಿ, ಅಥವಾ Rajkumar ಅವ್ರ ಹೆಸರೇಳಿ ನಾನೇನೋ ಬಹಳ ದೊಡ್ಡ ಶ್ರೀಮಂತ ಆಗ್ತೀನಿ ಅನ್ನೋದಾಗಲಿ, ಆ ರೀತಿ ಯಾವ ಕಲ್ಪನೆ ನನಗಿರಲಿಲ್ಲ. ಯಾವತ್ತೂ ನನ್ನ ಹಣನ ಬೇರೆ ದೃಷ್ಟಿಯಿಂದನೇ ನೋಡೋಣ. ಆದರೆ ಎಲ್ಲ ಗೆಳೆಯರು ಒತ್ತಾಯದ ಮೇರೆಗೆ ಈ ಪುಸ್ತಕ ಬಂದ ಮೇಲೆ ನಾನೇನು ಮಾಡಿದೆ, ಇದನ್ನು ದೆಹಲಿಗೆ ಕಳಿಸ್ದೆ ನಾನು. ಆ ದೆಹಲಿಗೆ ಹೋದ ಸಂದರ್ಭದಲ್ಲಿ ನನಗೆ ಆಗಲೂ ನಿರೀಕ್ಷೆಗಳಿರಲಿಲ್ಲ. ಯಾಕಂದರೆ ರಾಷ್ಟ್ರದ ಬೇರೆ ಬೇರೆ ಭಾಷೆಗಳಿಂದ ಹಲವಾರು ಪುಸ್ತಕಗಳು ಬಂದಿರ್ತವೆ. ಹೀಗಾಗಿ ಅದರಿಂದ ನಾವೇನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಿರೀಕ್ಷೆಗಳು ಇದ್ದಾಗ ನಿರಾಶೆ ಆಗೋದು ಖಂಡಿತ ಅದು. ಹಂಗಾಗಿ ಯಾವುದನ್ನು ನಿರೀಕ್ಷೆ ಮಾಡಬಾರ್ದು ಅಂತ Rajkumar ಅವರು ಹಾಗೆ ಬದುಕಿದ್ರು. ಅವ್ರ ಪ್ರಭಾವ ನಮ್ಮ ಮೇಲೆ ನಮ್ಗೆ ಅವ್ರಿಗೆ ಗೊತ್ತಿಲ್ಲದೇನೆ ಆಗಿದೆಯಾ ಏನು ಅಂತ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ತುಂಬ ಆಶ್ಚರ್ಯ ಆಗಿದ್ದು ನನಗೇನು ಅಂತಂದರೆ, ನಾನು TV ಮುಂದೆ ಕೂಡ ಕೂತಿರಲಿಲ್ಲ. ಹಿಂಗಾಗಿ ಸ್ವರ್ಣಕಮಲ ಪ್ರಶಸ್ತಿ ಬಂದಿದೆ ಈ ಪುಸ್ತಕಕ್ಕೆ ಅಂತ ಅನೌನ್ಸ್ ಆದಾಗ, ಅಂದರೆ ಅದನ್ನು ಅನೌನ್ಸ್ ಮಾಡಿದಾಗ, ಘೋಷಣೆ ಮಾಡಿದಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ಬಿಡ್ತು. ನನಗೆ ನಂಬಕ್ಕೆ ಆಗಲಿಲ್ಲ, ನನಗೆ ನಿಜವಾದ ಸುಳ್ಳ ಅಂತ. ಅದನ್ನು ನನಗೆ ಹೇಳಿದವರು ಚಿಂದೋಡಿ ಬಂಗಾರೇಶ್ ಅವರು, ಎಲ್ಲಿದ್ದೀರಿ ಅಂತ ಕೇಳಿದ್ರು. ನಾನೆಲ್ಲೋ ಬೇರೆ ಆಫೀಸಲ್ಲೆಲ್ಲೋ ಒಂದು ಕಡೆ ಕೂತಿದ್ದೀನಿ, TV ಇಲ್ವಾ? ಇಲ್ಲ ಅಂತಂದೆ ನಾನು. ಹೀಗಾಗಿ ನಾನು TV ನೋಡ್ತಾ ಇದ್ದೀನಿ, ನಿಮಗೆ ಸ್ವರ್ಣಕಮಲ ಪ್ರಶಸ್ತಿ ಬಂದಿದೆ ಅನ್ನೋದನ್ನು ಅವರು ಹೇಳಿದ್ರು. ನಾನು ನಿಜವಾಗ್ಲೂ ಬಹಳ ಆಶ್ಚರ್ಯ ಆಯಿತು. ನಾನು ಏನೂ ಅನ್ನಿಸ್ಲಿಲ್ಲ. ಆಮೇಲೆ ನನಗೆ ಒಬ್ಬ ಗೆಳೆಯರು ಹೇಳಿದ್ರು, ಶಿವಕುಮಾರ್ ಅಂತ ಅವರು ನೋಡಿ ಎಲ್ಲ ಮರೆತು ಬಿಡಿ, ಕಷ್ಟಪಟ್ಟಿದ್ದೀರಿ, ಇದನ್ನು ಈ ಪ್ರಶಸ್ತಿನ ಸಂತೋಷ ಪಡಿ ಅಂದರು. ಈ ಪ್ರಶಸ್ತಿಯನ್ನು ಕೂಡ ಸಂತೋಷ ಪಡೋದು ಹೇಗೆ ಅನ್ನೋದು ನಾನು ಹಿಂದೆ ಮುಂದೆ ನೋಡಿದ್ದೀನಿ. ಆಗ ನಿಜವಾಗ್ಲೂ ಸಂತೋಷ ಆಗುತ್ತೆ ಪ್ರಶಸ್ತಿಗಳಿಂದ, ಏನು ಹೇಗೆ ಅಂತ. ಸಾಮಾನ್ಯ ನಾನು ತಮಾಷೆ ಕೇಳೋದುಂಟು, ಪ್ರಶಸ್ತಿ ಜೊತೆ ಎಷ್ಟು ಹಣ ಕೊಡ್ತಾರೆ ಅಂತ ಕೇಳೋದುಂಟು, ಅದು ತಮಾಷೆಗಾಗಿ ಕೇಳೋದಷ್ಟೇ ಅದು. ಈ ರೀತಿ ಆ ಪುಸ್ತಕ ಒಂದು ವಿಶೇಷವಾದ Rajkumar ಅವರ ಸಾಧನೆಗೆ ಅವರ ಒಂದು ತಾಧ್ಯಾತ್ಮತೆಗೆ ಸಿಕ್ಕಿದ ಗೌರವ ಅಂತ ನಾನು ಭಾವಿಸ್ತೀನಿ ಸ್ವರ್ಣಕಮಲ ಪ್ರಶಸ್ತಿನ. ಅದು ನನಗೆ ಅಂತ ಅನ್ಕೊಳ್ಳಲ್ಲ, ಯಾಕೆಂದ್ರೆ ನನ್ನ ಜೀವನ ಚರಿತ್ರೆ ನಾನೇ ಬರ್ಕೊಂಡಿದ್ರು ಕೂಡ ಆ ಪ್ರಶಸ್ತಿ ಬರ್ತಾ ಇರಲಿಲ್ಲ. ಅದು Rajkumar ಸಾಧನೆ. ಹಾಗಾಗಿ ಆ ಪ್ರಶಸ್ತಿ Rajkumar ಅವರಿಗೆ ಸಲ್ಲಬೇಕು. ಹೀಗಾಗಿ ಅವರಿಗೆ ಸ್ವರ್ಣಕಮಲ ಬಂದಿಲ್ಲ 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 ಅಂತ ಬಹಳ ಜನ ಹೇಳ್ತಾ ಇದ್ರು ಬಹಳ ವರ್ಷ. ನೋಡಿ, ನಾನು ಹೇಳಿದೆ ಒಂದು ಕಾರ್ಯಕ್ರಮದಲ್ಲಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ, ನೋಡಿ Rajkumar ಅವ್ರಿಗೆ ಏನು ಬಂದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಅವ್ರು ನೋಡಿ ಸ್ವರ್ಣಕಮಲ ಬಂದಿರಲಿಲ್ಲ, ಅದು ಕೂಡ ಬಂತು ಅಂತ ನಾನು ಹೇಳಿದೆ. ಹೀಗಾಗಿ ಈ ಪ್ರಶಸ್ತಿ ಅವರಿಗೆ ಬರಬೇಕು, ಅವರಿಗೆ ಸಲ್ಲಬೇಕಾದದ್ದು, ನನಗೆ ಖಂಡಿತ ಅಲ್ಲ. ಇತಿಹಾಸ ದಾಖಲು ಮಾಡೋದು ದಾಖಲಿಸ್ಬೋದು ಅಷ್ಟೇ, ಅವರು ಜೀವಿಸಿರೋದು ಈ ಪುಟಗಳಲ್ಲಿ, ಈ ಪೇಜ್ಗಳಲ್ಲಿ. Rajkumar ಅವರು ನಾವು ಹೊರಗಡೆನೂ ನೋಡ್ತೀವಿ, ಪ್ರತಿಮೆಗಳು ನೋಡಿದಾಗ ನಮ್ಗೆ ಸಂತೋಷ ಆಗುತ್ತೆ, ಅವ್ರ ನೆನಪಾಗುತ್ತೆ. ಆದರೆ ಓದಿದಾಗ ಅವರ ಪ್ರತಿಯೊಂದು ಚಲನವಲನ ಕೂಡ ಕಾಣುತ್ತೆ. ಹೀಗಾಗಿ Rajkumar ಅವರು ಈ ಪುಟಗಳಲ್ಲಿ, ಈ ಪುಸ್ತಕದ ಪುಟಗಳಲ್ಲಿ ಜೀವಿಸಿದ್ದಾರೆ ಅವರು. ಅದು ನನ್ನ ಬಲವಾದ ನಂಬಿಕೆ. ಹೀಗಾಗಿ Rajkumar ಅವರು ಜೀವಿಸುವಂಥ ಒಂದು ಅವಕಾಶನ ನನಗೆ, ಪುಟಗಳಲ್ಲಿ ಜೀವಿಸುವ ಅವಕಾಶ ನನಗೆ ಸಿಕ್ಕಿದೆ ಅನ್ನೋದು ನಾನು ಅದನ್ನು ಬಹಳ ಹೆಮ್ಮೆ ಪಡುವಂಥ ಒಂದು ವಿಷಯ, ಇದು ವಿಷಯ ಅದು.
ಡಾ.ರಾಜಕುಮಾರ್ ಸಮಗ್ರ ಚರಿತ್ರೆ ರುಕ್ಕೋಜಿಯವರು ಮಾಡಿರುವ ಅಕ್ಷರ ಪವಾಡ. ಈ ಕೃತಿಗಾಗಿ ಅವರು ತಮ್ಮ ಜೀವಿತ ಕಾಲದ 15 ವರ್ಷಗಳನ್ನು ವ್ಯಯಿಸಿದ್ದಾರೆ.
ಫುಲ್ ಆನ್ ಎಂಟರ್ಟೈನ್ಮೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ Mirchi Kannada YouTube channel.